ಅಶ್ವತ್ಥಾಮ ಪರವಾಗಿಲ್ಲ, ಸ್ಪರ್ಧೆಯಿಂದ ಕೃಷ್ಣನ ವಿರುದ್ಧವೇ ಎದ್ದು ನಿಂತವನು, ಪಾಂಡವರ ವಿರುದ್ಧವೂ ಕೂಡ ಸ್ಪರ್ಧೆಯಿಂದಲೇ ಜಿದ್ದು ಸಾಧಿಸುವನು. ಇದೇ ಒಂದು ಸಮಸ್ಯೆಯೂ ಆಗಬಹುದು ಅಂತ ದುರ್ಯೋಧನ ಯೋಚಿಸ್ತಾ ಇದ್ದಾನೆ. ಯಾಕೆಂದರೆ ಸ್ವಂತ ತಂದೆಯೇ ಈತನ ಈ ಸ್ಪರ್ಧೆಯನ್ನು ಗಮನಿಸಿ ಬಿಲ್ಗಾರನನ್ನಾಗಿ ಮಾಡ್ತೇನೆ ಅಂತ ಮಗನನ್ನು ಹೇಳದೆ ಅರ್ಜುನನನ್ನು ಹೇಳಿದ್ದಾನೆ. ಅಶ್ವತ್ಥಾಮನಿಗೆ ಎಲ್ಲವನ್ನೂ ಕೊಟ್ಟು ಉಪದೇಶ ಮಾಡಿ ಅವನನ್ನು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವಿದ್ಯಾವಂತನನ್ನಾಗಿ ಶಸ್ತ್ರಶಾಸ್ತ್ರಗಳ ಬಗ್ಗೆ ಹಿರಿತನವನ್ನು ಸಂಪಾದಿಸುವುದಕ್ಕೆ ಬೇಕಾದ ಯೋಗ್ಯತೆಯನ್ನು ಕಲ್ಪಿಸಬಹುದಿತ್ತು. ಹಾಗೆ ಮಾಡದೆ ಅರ್ಜುನನಿಗೆ ಒಲಿದಿದ್ದಾನೆ ಅಂತಂದರೆ ಬಹುಶಃ ಇವನ ದುಡುಕುತನವನ್ನು ನೋಡಿಯೇ ಹೇಳಿದಿರಬೇಕು. ಆದರೂ ಯುದ್ಧಕ್ಕೆ ಅಂತ ಬಂದಾಗ ಇವನನ್ನು ನಂಬಬಹುದು, ಆದರೂ ಪೂರ್ಣ ನಂಬುವ ಹಾಗಿಲ್ಲ. ಯಾಕೆ ಅಂದರೆ ಯುದ್ಧದಲ್ಲಿ ಇದ್ದಕ್ಕಿದ್ದಂತೆ ಮನಸ್ಸು ವಿಚಲಿತವಾಗಿ ನಾನಿನ್ನು ಮುಂದೆ ಯುದ್ಧ ಮಾಡಲ್ಲ ಅಂತ ಹೊರಟು ಹೋದರೂ ಆಶ್ಚರ್ಯ ಇಲ್ಲ. ಅದರಿಂದಾಗಿ ಇಂಥವರನ್ನೆಲ್ಲ ಇಟ್ಟುಕೊಂಡು ನಾನು ಯುದ್ಧಕ್ಕೆ ಗೆಲ್ಲಬೇಕಾದ ಪ್ರಸಂಗ ಬಂದಿದೆ.